ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಯಾರ ಮನೆ ಗೊತ್ತಾ? ಗಟ್ಟಿಮೇಳ ಸೀರಿಯಲ್ ಹೀರೋ ಪಾತ್ರನ ಮಾಡ್ತಾ ಇರ್ತಕ್ಕಂಥ ಆ, ರಕ್ಷಿತ್, ಅವರ ಹೆಸರು ರಕ್ಷಿತ್ ಅಂತ. ಅವರ ಒಂದು ಮನೆ ಇದೇ ಮನೆ, ಗಟ್ಟಿಮೇಳ ಧಾರಾವಾಹಿಯ ಹೀರೋ ಮನೆ. ಈಗ ಆ ಮನೆನ ಹೊರಗಡೆ ಜೊತೆಗೆ ಒಳಗಡೆ ಹೇಗಿದೆ ನೋಡ್ಕೊ ಬರೋಣ ಬನ್ನಿ. ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ Kalarangatv ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಒಂದು ಚಾನೆಲ್ ನಲ್ಲಿ ಸಿನಿಮಾ ಸ್ಪಾಟ್ ಮತ್ತೆ ಸೆಲೆಬ್ರಿಟಿ ಮನೆಗಳನ್ನ ತೋರಿಸ್ತಾ ಇದೀವಿ. ಅದರಿಂದ ಮುಂದೊಂದಿನ ನಮ್ಮ ಒಂದು ವಿಡಿಯೋ ಯಾವ್ದಾದ್ರೂ ನಿಮ್ ಮನಸ್ಸನ್ನ ಮುಟ್ಟೆ ಮುಟ್ಟುತ್ತೆ, ನಿಮ್ ಖುಷಿನ ಕೊಟ್ಟೆ ಕೊಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಈಗ ನೋಡ್ಕೊ ಬರೋಣ ಬನ್ನಿ. ಇದೇ ಮನೆ. ಈಗ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್, ಎಂಟ್ರೆನ್ಸ್ ಇಂದ ಹೋಗಿ ನೋಡ್ಕೊ ಬರೋಣ, ಓಕೆನಾ? ಬನ್ನಿ.
ಇದು ಎಂಟ್ರೆನ್ಸ್ ವೀಕ್ಷಕರೇ. ಇವತ್ತು ಯಾವುದೋ ಒಂದು ಸೀರಿಯಲ್ ಶೂಟಿಂಗ್ ಆಗ್ತಾ ಇದೆ, ಒಳಗಡೆ ಹೋಗೋಣ ಬನ್ನಿ. ಹಿಂಗೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಈ ಗೇಟ್ ಹತ್ರ ಪ್ರೊಡಕ್ಷನ್ ಕಡೆಯಿಂದ ಊಟ, ತಿಂಡಿ, ಟೀ, ಕಾಫಿಗೆಲ್ಲ ಇಲ್ಲಿ ಇಟ್ಕೊಂಡಿರ್ತಾರೆ. ಈಗ ಒಳಗಡೆ ಹೋಗೋಣ ಬನ್ನಿ. ಬಲಗಾಲಿಟ್ಟು ಒಳಗಡೆ ಪ್ರವೇಶ ಮಾಡೋಣ. ಹಿಂಗೆ ಒಳಗಡೆ ಹೋದ್ರೆ ವೀಕ್ಷಕರೇ ಏನ್ ಸಿಗುತ್ತೆ? ಹ್ಮ್ ಹಾಲು ಹಾಲು ಮತ್ತೆ ಇಲ್ಲಿ ನಮ್ಮ ಗಣಪತಿ ಇದ್ದಾರೆ. ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಇದೇ ಮಹಾಗಣಪತಿ ರಾಘವೇಂದ್ರ ಸ್ವಾಮಿಯವರನ್ನು ಇಟ್ಟಿದ್ದಾರೆ. ಇಲ್ಲಿ ಇವ್ರಿಗೆ ಬಂದಿರತಕ್ಕಂಥ ಫೋಟೋಸು, ಇದು ಸ್ಟುಡಿಯೋ ಒಳಗಡೆ ಡಬ್ಬಿಂಗ್ ಸ್ಟುಡಿಯೋ ಅದು ಒಳಗಡೆ ನಿಮ್ ಬಾಗಿಲು ತೋರಿಸಿದ್ನಲ್ಲ ಅದು. ಇದೆಲ್ಲ ಫೋಟೋಸು ಅಭಿಮಾನಿಗಳ ಕಡೆಯಿಂದ ಬಂದಿರೋದು, ಮತ್ತೆ ಜಿ ಕುಟುಂಬ ಕಡೆಯಿಂದ ಬಂದಿರತಕ್ಕಂಥದ್ದು ಎಲ್ಲ ಫೋಟೋಸು ನಿಮ್ಗೆ ಇಲ್ಲೇ ಕಾಣಿಸುತ್ತೆ ನೋಡಿ. ಮುಖ್ಯಮಂತ್ರಿ ಚಂದ್ರ ಸರ್ ಕೊಟ್ಟಿರ್ತಕ್ಕಂಥದ್ದು ಜಿ ಕುಟುಂಬ ಅವಾರ್ಡ್ಸ್, ಮತ್ತೆ ಗಟ್ಟಿಮೇಳ ಜನಪ್ರಿಯ ಧಾರಾವಾಹಿ ಗಟ್ಟಿಮೇಳ ಅಂತ ಹೇಳಿ Zee kannada ಕುಟುಂಬ ಇದ್ರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದು ಅಷ್ಟೇನೆ ಕುಟುಂಬ ಅವಾರ್ಡಲ್ಲೇ ಸಿಕ್ಕಿರೋದು. ಇದು ಜಿ ಸಾವಿರ ಸಂಚಿಕೆಗಳ ಸಂಭ್ರಮ ಗಟ್ಟಿಮೇಳ, ಅಂದ್ರೆ ಸಾವಿರ ಒಂದು ಎಪಿಸೋಡ್ನ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಜನಪ್ರಿಯ ಧಾರಾವಾಹಿ ಗಟ್ಟಿಮೇಳ ಅಂತ ಹೇಳ್ಬೋದು. ಇದೆಲ್ಲ ಹಾಲು. ಈಗ ಮೇಲ್ಗಡೆ ಹೋಗೋಣ ಬನ್ನಿ.
ನೋಡಿ, ಗಟ್ಟಿಮೇಳ ಆ ಒಂದು ಡಬ್ಬಿಂಗು, ಆ ಸೀರಿಯಲ್ ಕೂಡ ಇಲ್ಲೇ ನಡೀತಾ ಇದ್ದದ್ದು ಇದೇ ಮನೆಯಲ್ಲಿ. ಇದು ಪೂರ್ತಿ ಹಾಲು, ಡಬ್ಬಿಂಗ್ ಸ್ಟುಡಿಯೋ. ಹೀಗೆ ಬಂದರೆ ಅಲ್ಲಿ ಅವರ ಒಂದು ಫೋಟೋಗಳಿದೆ. ಅಂದರೆ ಯಾವ್ಯಾವ ಕುಟುಂಬ, ಜೀ ಕುಟುಂಬ ಅವಾರ್ಡ್ಸ್ ಆಗಿರ್ಬೋದು, ಸುಮಾರು ಏನೇನು ಅವಾರ್ಡ್ಸ್ಗಳು ಬಂದಿದೆ ಅದನ್ನೆಲ್ಲ ಇಟ್ಟಿದ್ದಾರೆ, ಫೋಟೋಗಳು ಇಟ್ಟಿದ್ದಾರೆ. ತುಂಬ ಹುಡುಗಿಯರ ಮನಸ್ಸಿನದ್ದ ಕದ್ದಂಥ ಒಂದು ಚೆಲುವ ಆ ಒಂದು ಸೀರಿಯಲ್ನಲ್ಲಿ. ಮೇಲ್ಗಡೆ ಹೇಗಿದೆ ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ಮೇಲ್ಗಡೆ. ಸರ್, ನಿಮ್ಗೆ ಇದಕ್ಕೆಲ್ಲ ಪರ್ಮಿಷನ್ ಇದೆಯಾ ಅಂತ ತಿಳ್ಕೊಬೇಡಿ. ನಾನು ಇವತ್ತು ಶೂಟಿಂಗು ಇದಕ್ಕೆ ಬಂದಿರೋದು. ಸರ್ ಎಲ್ಲ ಕಾಂಟ್ಯಾಕ್ಟ್ ಇರೋದ್ರಿಂದ ಆರಾಮಾಗಿ ನಾವು ವಿಡಿಯೋ ಶೂಟ್ನ ಮಾಡ್ಬೋದು. ಇಲ್ಲಿ ಇದು ಮೇಲ್ಗಡೆ ಫಸ್ಟ್ ಫ್ಲೋರ್ ವೀಕ್ಷಕರೇ. ನೋಡಿ ಇಲ್ಲಿ ಹಿಂಗ್ ರೆಡಿ ಮಾಡ್ತಾ ಇದ್ದಾರೆ. ಇದು ಹೊರಗಡೆ ಅಂದ್ರೆ ಬಾಲ್ಕನಿ. ಇದು ಫಸ್ಟ್ ಫ್ಲೋರು. ನಾನು ಅಲ್ಲೇ ನಿಂತ್ಕೊಂಡು ಮಾತಾಡಿದ್ದು. ಫಸ್ಟ್ ಫ್ಲೋರ್ ಇದು. ನೋಡಿ ಇಲ್ಲಿ ಹೆಂಗ್ ರೆಡಿ ಮಾಡ್ತಾ ಇದ್ದಾರೆ, ಶೂಟಿಂಗ್ಗೋಸ್ಕರ ರೆಡಿ ಮಾಡ್ತಾ ಇರೋದು. ಹಿಂಗೆ ಬಂದ್ರೆ ಯಾರು ಇಲ್ಲ, ಈಗ ಹೋಗಿದ್ ಬಂದೆ. ಇದು ಕೂಡ ಒಂದು ರೂಮು, ವಿಶೇಷವಾದ ರೂಮು. ಒಬ್ಬರೇ ಇರಕ್ಕಂತೂ ತುಂಬ ಭಯ ಆಗುತ್ತೆ, ಯಾಕಂದರೆ ಒಂಥರ ವಿಭಿನ್ನವಾಗಿದೆ ರೂಮ್ಗಳು. ಮತ್ತು ಇಲ್ಲೊಂದು ನಿಮಗೆ ಫ್ರೂಟ್ ತೋರಿಸ್ತೀನಿ ಬನ್ನಿ. ಇದು ರಿಯಲ್ ಫ್ರೂಟ್ ಅಲ್ಲ, ಇದು ಆ್ಯಪಲ್. ಆ್ಯಪಲ್ ಅಲ್ಲ, ಇದು ಪ್ಲಾಸ್ಟಿಕ್. ಇದು ಪೇಪರಲ್ಲಿ ಮಾಡಿರ್ತಕ್ಕಂಥ ಪ್ಲಾಸ್ಟಿಕ್ ಆ್ಯಪಲ್ ಇದು. ಇವು ಅಷ್ಟೇ ಹಣ್ಣುಗಳು, ಹಣ್ಣುಗಳಲ್ಲ. ಒಂದು ರೂಮು ವೀಕ್ಷಕರೇ. ಈ ಇದೊಂಥರ ಡಿಫ್ರೆಂಟಾಗಿದೆ ಮನೆ. ಇದು ಮನೆ ರೂಮು ಎರಡೂ ಡಿಫ್ರೆಂಟಾಗಿದೆ. ಆಮೇಲೆ ನಿಮ್ಗೆ ಹಣ್ಣುಗಳನ್ನ ತೋರಿಸ್ತೀನಿ. ಆ್ಯಪಲ್ಲು ಇದೆಲ್ಲ, ಇದು ರಿಯಲ್ ಆ್ಯಪಲ್ಲ, ಪ್ಲಾಸ್ಟಿಕ್ಕು. ಇದೆಲ್ಲ ಪ್ಲಾಸ್ಟಿಕ್ಕೇನೆ, ರಿಯಲ್ ಆ್ಯಪಲ್ ಅನ್ಕೋಬೇಡಿ. ನನಗೆ ಇಲ್ಲಿ ಬಂತು ಅಂದರೆ ನಮಗೆ ಗೊತ್ತಾಗಲ್ಲ ಯಾವುದಿದು. ಮಿರರು ಎಲ್ಲ ಡಿಫ್ರೆಂಟಾಗಿದೆ. ಒಳಗಡೆ ಹೋಗ್ಲಿಕ್ಕೆ ಭಯ ಆಗುತ್ತೆ. ಸಾಕು, ಮುಂದೆ ಹೋಗಿ ನೋಡೋಣ. ಇಲ್ಲಿ ಒಂಥರ ವಿಭಿನ್ನವಾದ ವಾಶ್ರೂಮು. ಇದು ಸ್ನಾನ ಮಾಡೋಕ್ಕೆಲ್ಲ ಇತ್ತು, ಆದರೆ ಈಗ ಇಲ್ಲ, ಆ ಮೆಟೀರಿಯಲ್ಸ್ ಇಟ್ಟಿದ್ದಾರೆ. ಆದರೆ ಇಲ್ಲಿ ಬನ್ನಿ, ಸೂಪರಾಗಿದೆ. ಇದೊಂಥರ ಇಂಟ್ರೆಸ್ಟಿಂಗು. ಮೇಲ್ಗಡೆ ಡೈರೆಕ್ಟ್ ಬೆಳಕು ಬೀಳ್ತಾ ಇದೆ, ಅದರ ಜೊತೆಗೆ ಕೆಳಗಡೆ ಅಲ್ಲಿ ನೋಡಿ, ಅಲ್ಲಿ ಒಂಥರ ಹೂವಿಂದು ಫ್ಲವರ್ ಡಿಸೈನು. ಅದು ಬಿಟ್ಟರೆ ಇಲ್ಲಿ ಮೇಲ್ಗಡೆ ನೀರು ಬರ್ತಾ ಇರತಕ್ಕಂಥದ್ದು ಬೊಂಬಾಟ್. ಬೆಳಕಿನಲ್ಲಿ ಸ್ನಾನ ಮಾಡ್ತಕ್ಕಂಥ ಇದಂತೂ ಸೂಪರಾಗಿದೆ. ಇದು ಏನಿದೆ ಇದೆಲ್ಲ ಸೂಪರಾಗಿದೆ ನೋಡಿ. ಇಲ್ಲಿ ಕೂತ್ಕೊಂಡು ಏನೋ ಒಂಥರ ಪ್ರಕೃತಿ ಬೆಳಕು ನೇರವಾಗಿ ಬೆಳಕು ಬೀಳ್ತಾ ಇರೋದ್ರಿಂದ ಸೂಪರಾಗಿದೆ ಈ ಒಂದು ಡಿಸೈನು.
ವಾವ್, ಅಮೇಝಿಂಗ್, ಸಖತ್ತಾಗಿದೆ ಗ್ರೀನರಿ. ಇದು ಟೆರಸ್ ಮೇಲಿರ್ತಕ್ಕಂಥ ಒಂದು ಸುಂದರವಾದ ನೋಟ, ಪಿಕ್ಚರ್. ಆ ಗಿಡ, ಆ ವೆದರು, ಹೂವು ನೋಡಿ ಎಷ್ಟು ಸೂಪರ್ ಆಗಿದೆ ವೀಕ್ಷಕರೇ. ಎಲ್ಲ ಒಂಥರ ಗ್ರೀನರಿ ಗ್ರೀನರಿ ಗ್ರೀನರಿ, ಸೂಪರ್ ಆಗಿದೆ. ಇಲ್ಲಿ ಪಾಟ್ಸ್ಗಳು ಕೂಡ ನಮ್ಮ ಜೀ ಕನ್ನಡದ ಪಾಟ್ಗಳಿದ್ದಾವೆ, ಅದನ್ನು ತೋರಿಸ್ತೀನಿ ನೋಡಿ. Zee Kutumba awards two thousand twenty three, ಇದ್ಯಾವುದಪ್ಪ? Zee Kutumba awards two thousand twenty three, twenty ತ್ರೀಗಳೇ ಇದ್ದಾವೆ ಜಾಸ್ತಿ. ಇದು ಟೆರಸ್ನ ಒಂದು ಸುಂದರವಾದ ನೋಟ, ಸೂಪರ್ ಆಗಿದೆ. ಈ ಸಿಟಿನಲ್ಲಿ ನಾವು ಹೊರಗಡೆನೆ ನೋಡಿ ಯಾವುದನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ. ನಮ್ಮ ರವಿಚಂದ್ರನ್ ಸರ್ ಮನೇನೂ ಅಷ್ಟೇ, ಹೊರಗಡೆ ನೋಡಲಿಕ್ಕೆ ಸಾಧಾರಣವಾದ ಮನೆ ಥರ ಕಾಣಿಸುತ್ತೆ, ಆದರೆ ಒಳಗಡೆ ಎಂತೆಂಥ ಐಟಮ್ಸ್ಗಳಿದೆ ಅಂತಂದರೆ ಒಂಥರ ಮ್ಯೂಸಿಯಂ ನೋಡ್ದಂಗೆ ಆಗುತ್ತೆ, ಅಷ್ಟು ಸೂಪರಾಗಿದೆ. ಹಾಗೇನೆ ಇದು ಹೊರಗಡೆ ನಾವು ನೋಡಿದಾಗ ನೋಟಗಳು ಏನು ನಾರ್ಮಲ್ ಆಗಿದೆ ಬಿಲ್ಡಿಂಗ್ ಅಂತ ಅನ್ಸುತ್ತೆ, ಆದರೆ ಮೇಲ್ಗಡೆ ನೋಡಿ ಎಲ್ಲ ಗ್ರೀನರಿ ಮಾಡ್ಕೊಂಡಿದ್ದಾರೆ. ಅಂದರೆ ಆ ಗ್ರೀನ್ಗೂ ಒಂದು ಪಾಸಿಟಿವ್ ಎನರ್ಜಿ ಏನೋ ಒಂದು ಅಟ್ಯಾಚ್ಮೆಂಟ್ ಇದೆ, ಅಷ್ಟು ಸೂಪರ್ ಆಗಿದೆ. ರಕ್ಷಿತ್ ಸರ್ ಅಂತ ಗಟ್ಟಿ ಮೇಳ ಹೀರೋ ಹೆಸರು, ಅವರ ಒಂದು ಸುಂದರವಾದ ಮನೆ. ಇಷ್ಟು ನೋಡಿದ್ದೀರಾ ವೀಕ್ಷಕರೇ. ಮುಂದಿನ ದಿನಗಳಲ್ಲಿ ಮತ್ತೊಂದು ಚಿತ್ರದೊಂದಿಗೆ, ಬೇರೆ ಒಂದು ಸಿನಿಮಾ Shooting spot ಒಂದಿಗೆ ಅಥವಾ ಸೆಲೆಬ್ರಿಟಿ ಮನೆಯೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ ಸದ್ಯದಲ್ಲಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ.
ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all.